ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ಬನ್ನಿ, ಇಂದು ನಮ್ಮ ದಾವಣಗೆರೆಯ ಸಮೀಪದ ಶಾಬನೂರು ಗ್ರಾಮದಲ್ಲಿ ನೆಲೆಸಿರುವ ಆಂಜನೇಯ ದೇವಸ್ಥಾನದ ಬಗ್ಗೆ ಸ- ಸ್ವಲ್ಪ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಆಂಜನೇಯನನ್ನ ಮಾರುತಿ, ಅಂಜನಿ ಪುತ್ರ, ವಾಯುಪುತ್ರ, ವಜ್ರದೇಹಿ, ಹನುಮಂತ ಮೊದಲಾದ ಹೆಸರುಗಳಿಂದ ಕರೆಯಲಾಗುತ್ತಿದ್ದು, ಆಂಜನೇಯನು ನಂಬಿ ಬಂದ ಭಕ್ತರಿಗೆ ಆಶೀರ್ವಾದ ಮಾಡುತ್ತಾನೆ, ಬೇಡುವ ಭಕ್ತರಿಗೆ ವರವನ್ನ ಕರುಣಿಸುತ್ತಾ ಬಂದಿದ್ದಾನೆಂಬ ನಂಬಿಕೆ ಇದೆ. ರಾಮನ ಬಂಟನನ್ನು ನಂಬಿದರೆ ಬದುಕಿನ ಹೊಣೆಗಳೆಲ್ಲ ದೂರವಾಗುತ್ತವೆ ಎಂಬ ನಂಬಿಕೆಯನ್ನು ಹೊಂದಿರುವ ಭಕ್ತರು ಇರುವುದರಿಂದ, ಅದೇ ರೀತಿ ದಾವಣಗೆರೆಯ ಸಮೀಪದ ಇರುವ ಈ ಶಾಬನೂರಿನ ದೇವಸ್ಥಾನ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಆಂಜನೇಯ ದೇವಸ್ಥಾನವೆಂದರೆ ಪ್ರತಿ ಶನಿವಾರ ಈ ದೇವರ ದರ್ಶನಕ್ಕೆ ಸಾವಿರಾರು ಭಕ್ತರು ಸಾಲು ಸಾಲಾಗಿ ನಿಂತು ಸ್ವಾಮಿಯ ದರ್ಶನವನ್ನು ಪಡೆಯುತ್ತಿದ್ದಾರೆ. ಪ್ರತಿ ವರ್ಷ ಮಹಾಶಿವರಾತ್ರಿಯ ನಂತರ ಬರುವ ದಶಮಿಯ ದಿನ ಇಲ್ಲಿ ಅದ್ಧೂರಿಯಾಗಿ ಮೂರು ದಿನಗಳ ಕಾಲ ಜಾತ್ರೆಯು ನಡೆಯುತ್ತದೆ. ಹೀಗೆ ಈ ದೇವಸ್ಥಾನ ಈ ಎರಡು ಸಾವಿರದ ಇಪ್ಪತ್ತೈದರ ಶ್ರಾವಣ ಮಾಸದ ಆರಂಭವಾದ ಮೊದಲನೆಯ ಶನಿವಾರ ನಾವು ಈ ದೇವಸ್ಥಾನದ ದರ್ಶನ ಪಡೆಯಲು ಹೋದಾಗ ಸಾವಿರಾರು ಭಕ್ತರು ಸರದಿ ಸಾಲಿನಲ್ಲಿ ನಿಂತು ಸ್ವಾಮಿಯ ದರ್ಶನ ಪಡೆಯುತ್ತಿದ್ದರು. ಹಾಗೂ ಪ್ರತಿ ಶನಿವಾರದಂತೆ ಈ ವಾರವೂ ಸ್ವಾಮಿಯನ್ನು ಪಲ್ಲಕ್ಕಿಯಲ್ಲಿ ಕೂಡಿಸಿ ಮೆರವಣಿಗೆಯಲ್ಲಿ ಸಾಗುತ್ತಿರುವುದನ್ನು ಇಲ್ಲಿ ಕಾಣಬಹುದು. ಈ ದೇವಸ್ಥಾನದ ಎದುರಿಗೆ ಈಶ್ವರ ದೇವಸ್ಥಾನವಿದ್ದು, ನಂತರ ಮುಂದೆ ಈ ಒಂದು ದೇವಸ್ಥಾನದ ಪಲ್ಲಕ್ಕಿಯು ರ- ಶ್ರೀರಾಮ ದೇವಸ್ಥಾನದವರೆಗೆ ಸಾಗಿರುವುದನ್ನು ನಾವು ಇಲ್ಲಿ ನೋಡಿದೆವು. ಅದೇ ರೀತಿ ಈ ಒಂದು ದೇವಸ್ಥಾನ ಹೀಗೆ ಶ್ರಾವಣ ಮಾಸದಲ್ಲಿ ಜಾತ್ರೆಯ ರೀತಿ ಭಕ್ತರು ಸಾವಿರಾರು ಜನ ಬಂದು ಸ್ವಾಮಿಯ ದರ್ಶನ ಪಡೆಯುತ್ತಾರೆ. ಬನ್ನಿ, ಈ ಸ್ವಾಮಿಯ ದರ್ಶನ ಪಡೆದು ನಾವು ನೀವೆಲ್ಲ ಪುನೀತರಾಗೋಣ. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಇರ್ರಿ ಇರ್ರಿ, ಬರ್ರಿ ಬರ್ರಿ.